ನೀನ್ ಯಾಕೆ ಚಡ್ಡಿ ಹಾಕ ಬಂದಿದ್ಯಾ? ಹೋಗು ಲುಂಗಿ ಸುತ್ಕ ಬಾ. ಅದೆಲ್ಲಿ ಬಿದ್ದಾಗಿದ್ದದು? ಆ ಏನಣ್ಣ ನೀ?
ಎಲ್ಲ ಶುದ್ಧ ಕುಡುಕ ನನ್ ಮಕ್ಳು ನೀವೆಲ್ಲ.
ಏಯ್! ಅಂದ್ರೆ ನಾವು ಸೌಂಡ್ ಮಾಡ್ತೀವಿ, ಗಂಡು ಮಕ್ಳು ಚಿಲ್ರೆಗಳು, ನೀವ್ ಹೆಣ್ಮಕ್ಳು ಸೌಂಡ್ ಮಾಡಲ್ಲ ನೋಟು ಅಂತ ಹೇಳ್ತಾ ಇದ್ಯಾ?
ಹೌದು.
ಜಾಸ್ತಿ ಬ್ಯಾನ್ ಆಗಿರೋದು ನೋಟೆ ಹೊರತು ಚಿಲ್ರೆಗಳು ಆಡಲ್ಲ. ಗಂಡು ಮಕ್ಳು ಯಾಕೆ ಬೇಗ ಸತ್ತೋಗ್ಬಿಡ್ತಾರೆ ಅಂದ್ರೆ, ರಾತ್ರಿ ಇವತ್ತು ವಿತೌಟ್ ಮೇಕಪ್ ಅಲ್ಲಿ ಹೆಂಡತಿ ಮಕ ನೋಡ್ಬಿಡ್ತಾರೆ, ಅದಕ್ಕೆ ಬೇಗ ಸತ್ತೋಯ್ತಾರೆ.
ಯಾಕೆ?
ನಮ್ದೇ ತಪ್ಪದ್ರಲ್ಲಿ. ಹೋಗ ಕಂಬಳಾಡ್ಸ್ಬಿಟ್ಟು ಬಾ.
ಯಾವ ಕಂಬ
ಆಗೋದಿಲ್ಲ ಅಲ್ವಾ?
ಆಗೋಲ್ಲ.
ಅದೇ ನಾವು ಒಂದ್ 90 ಎಣ್ಣೆ ಕುಡಿದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ, ಮನೆ ಅಳ್ಳಾಡ್ತಾ ಇರ್ತದೆ. ನಾನೇನೋ ನೀವು ಮುಂಚೆನೆ ಇದ್ದೀರಾ ಅಂತ ಗೊತ್ತಿರೋ ಮುಂಚೆನೆ ಬಂದ್ಬಿಡ್ತಿದ್ದೆ ನಾನು. ನಾನ್ಯಾರೋ ಬೇರೆ,
ಯಾವ ವೇದಿಕೆಗೆ ಹೋಗು, ಯಾವ ಹುಡ್ಗಿನಾದ್ರೂ ಬರೀ ಪಟಾಯಿಸೋದ್ರಲ್ಲೇ ಇರ್ತೀಯ ನೀನು.
ನಾನು ಹಂಗೆ ಒಂಥರ ವಿಶಾಲ ಹೃದಯ ನಂದು.
ಅಲ್ಲಿ ಇಷ್ಟೊತ್ತು ಅಲ್ಲಿ 2 ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿ ಇಷ್ಟೊತ್ತು ನನ್ನ ಹೊಗಳ್ಕೊಂಡ್ ಕರ್ಕೊಂಡ್ ಬಂದ, ನೀನ್ ನನ್ ಜೊತೆನಲ್ಲಿದ್ರೆ ಒಂದ್ ಎನರ್ಜಿ ಬಾ ಅಂತ ಅನ್ಬಿಟ್ಟು.
ಏ ಹಲೋ ಹಲೋ ಹಲೋ, ನಿನ್ನ ಹೊಗಳಿಲ್ಲ ಉಗುಳ್ದೆ ಅಂತ ಹೇಳು. ಏನು ಹೊಗಳು ಪಿಗಣ ಇದು, ಹೊಗಳು ಕಾಯ್ತದ ಇದ್ನ.
ಹೊಗಳ್ದೆ ಇದ್ರೆ ಇನ್ನೇನು, ಹುಡುಗಿರ್ನ ಹೊಗಳ್ಬೇಕಪ್ಪ. ಹಾಡೆ ಬರ್ದಿಲ್ವಾ?
ಇದೇನಿದು ಅವಾಗ ಕೊಯ್ ಕೊಯ್ ಅಂತ ಸ್ಪೀಕರ್ ಅಣ್ಣ, ಅದೊಂಚೂರು ಕೊಡಿ ಮೇಡಮ್, ಆ ಮೈಕ್ ಕೊಡಿ ಮೇಡಮ್.
ಇಲ್ಲ, ಆಕ್ಚುಲಿ ಏನಾಯ್ತು ಗೊತ್ತಾ, ಹುಡುಗಿನ ಹೊಗಳ್ತಾ ಇದ್ರಿ ನೀವು, ಮಧ್ಯದಲ್ಲಿ ಬಂದು ವಾಣಿಯವರು ತಡೆದು ಬಿಟ್ರು, ಅದಕ್ಕೆ ಅದು ಅಳ್ತಾ ಇದೆ.
ಹೌದು. ಸರಿ ಕೊಡಿ ಮೇಡಮ್. ಹೋಗಿ. ಹಲೋ ಮೇಡಮ್, ಇದು ತಗೊಳ್ಳಿ ಮೇಡಮ್. ಮೇಡಮ್ ಹಲೋ, ಇದು
ಹಲ್ ಹಲ್.
ಹಲೋ ಹಲೋ ಹಲೋ.
ನಮಸ್ಕಾರ ಬಿದನಗೆರೆ ಕುಣಿಗಲ್ ಜನಕ್ಕೆ, ಎಲ್ರು ಹೇಗಿದ್ದೀರಾ?
ಈಗೇನವ್ರು ಚೆನ್ನಾಗಿಲ್ಲ ಅಂದ್ರೆ ಬ್ಯೂಟಿ ಪಾರ್ಲರ್ ಕರ್ಕೊಯ್ತೆ ನಮ್ಮ ಹುಡುಗರ್ನೆಲ್ರನು? ಇಲ್ಲ ತಾನೇ
ಅಲ್ಲ, ನಿಮ್ ಹುಡುಗರನ್ನ ಯಾರನ್ನಾದ್ರೂ ಬ್ಯೂಟಿ ಪಾರ್ಲರ್ ಕರ್ಕೊಂಡ್ ಹೋಗಕ್ ಆಗತ್ತಾ? ನೀವು ಹುಟ್ಟತಾನೆ ಬ್ಯೂಟಿಫುಲ್ ಅಲ್ವನಪ್ಪ?
ಅಲ್ವಾ? ಇಲ್ಲ. ಇನ್ನೊಂದು ಏನಣ್ಣ ಇದು, ಒಂದ್ ಗಂಟೆ ಆದ್ರೂ ಎನರ್ಜಿ, ನಮ್ಮ ಹುಡುಗರು ಎನರ್ಜಿನೇ ಕಮ್ಮಿ ಆಗಿಲ್ಲ ನೋಡಿ, ಹೆಂಗ್ ಸೌಂಡ್ ಇಲ್ಲಿ ನಿಮ್ ಹೆಣ್ಮಕ್ಳು ಕೂತವ್ರು ನೋಡು, ತಲೆ ಮೇಲೆ ಟವಲ್ ಹಾಕೊಂಡು ಸಲ್ಲೆ ಒಸ್ಕೊಂಡು.
ಅಲ್ಲ, ಹಲೋ, ಹಂಗೆಲ್ಲ ಕಿಂಡಲ್ ಮಾಡ್ಬೇಡಪ್ಪ.
ಅಲ್ಲ ಇವ್ರ
ಎಲ್ಲ ನಮ್ಮ ಹೆಣ್ಮಕ್ಳು ಎಲ್ರು ಎಚ್ಚರವಾಗಿದ್ದೀರಾ?
ಎಲ್ಲಿ ಎಚ್ಚರವಾಗಿದ್ದಾರೆ ಎಲ್ಲ. ನಾನೇನು ಇಲ್ಲಿ ಪ್ರೋಗ್ರಾಮ್ ಬಂದಿದ್ದೀನೋ, ಯಾವ್ದಾರ ಸಂಘ ಚೀಟಿ ದುಡ್ಡು ಕಟ್ಟಕ್ ಬಂದಿದ್ದೀನೋ, ನನಗೆ ಡೌಟ್ ಆಗ್ಬಿಟ್ಟದೆ ಅವ್ರು ನೋಡಿದ್ರೆ. ಹುಡುಗರು ನೋಡಿ ಹೆಂಗ್ ಜಾಲಿ ಮಾಡ್ಕೊಂಡ್ರೆ, ಜಾಲಿ
ಇರೋ ನಮ್ಮ ಹೆಣ್ಮಕ್ಳು ಕೂಡ ಇದಾರೆ ಕಣ.
ಎಲ್ಲ ಜಾಲಿ.
ಎಲ್ಲ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ.
ಯಾರು ಅವ
ಎಲ್ಲ 90 ಹುಲಿಗಳೇ ಇದಾವೆ ಇಲ್ಲಿ.
ನೋಡು, ನಿಮ್ ಹೆಣ್ಣು ಮಕ್ಳು ಬರೀ ಚಪ್ಪಾಳೆ ಮಾತ್ರ, ನಮ್ ಗಂಡು ಮಕ್ಳು ಸೌಂಡ್ ಹೆಂಗ್ ಮಾಡ್ತಾರ ನೋಡು. ಏಯ್!
ಮೇಡಮ್ ಮೇಡಮ್ ಅವ್ರ ಗಂಡ್ ಮಕ್ಳನ್ನ ಹೊಗಳ್ತಾವ್ರೆ, ನೀವೇನ್ ಮೇಡಮ್?
ಇದು ನೀವ್ ಯಾಕೆ ಹೇಳ್ತಾ ಇದ್ದೀರಾ? ಗಂಡು ಮಕ್ಳು ಅಂದ್ರು ಓದ್ತೀರಾ, ಹೆಣ್ಮಕ್ಳು ಅಂದ್ರು ಓಂತೀರಾ?
ಇವಾಗ
ಯಾಕಕ್ಕ ಲಕ್ಷ್ಮಕ್ಕ? ಆ ಆ
ಇಲ್ಲೋಡು, ನೀನೇನಂತ ಅಂದೆ, ನಿಮ್ ಗಂಡ್ ಮಕ್ಳೇ ಸೌಂಡ್ ಜಾಸ್ತಿ ಅಂದ.
ನೋಡಿ ಹೆಂಗ್ ಗಂಡ್ ಎಲ್ಲೋದ್ರು ಅಲ್ಲ, ನನಗೆ ಒಂದೇನ್ ಗೊತ್ತಾ, ಎಲ್ಲೋದ್ರು ಬರೀ ನಮ್ ಗಂಡು ಮಕ್ಳೇ ಸೌಂಡ್ ಮಾಡ್ತಾರೆ, ಗಂಡು ಮಕ್ಳೇ ಕೂಗಾಡ್ತಾರೆ, ಕಿರ್ಚಾಡ್ತಾರೆ. ನಿಮ್ ಹೆಣ್ಮಕ್ಳು ಯಾಕೆ ಸೌಂಡೇ ಮಾಡಲ್ವಲ್ಲ?
ಒಂದ್
ಇರ್ಲ ಇರ್ಲ ಇರ್ಲ, ಅದೇನೋ ಹೇಳ್ತಾಳೆ, ಇರ್ರೋ ಇರ್ರೋ. ಏನೇನು
ಹೆಣ್ಮಕ್ಳು ಯಾರು ನೊಂದ್ಕೋಬೇಡಿ, ಚಿಲ್ರೆಗಳೇ ಸೌಂಡ್ ಮಾಡೋದು. ನಾವು ನೋಟು, ನಾವು ಗರಿ ಗರಿ ನೋಟು, ಹಂಗೆ ಕೂತಿರ್ತೀವಿ ನೋಡ್ತಾರ, ಸೌಂಡ್ ಎಲ್ಲ ಮಾಡಲ್ಲ.
ಇಲ್ಲ ಇಲ್ಲ, ಇದನ್ನ ಒಪ್ಕೋಬೇಕು. ಅಂದ್ರೆ ನಾವು ಸೌಂಡ್ ಮಾಡ್ತೀವಿ ಗಂಡು ಮಕ್ಳು ಚಿಲ್ರೆಗಳು, ನೀವ್ ಹೆಣ್ಮಕ್ಳು ಸೌಂಡೇ ಮಾಡಲ್ಲ ನೋಟು ಅಂತ ಹೇಳ್ತಾ ಇದ್ಯಾ.
ಹೌದು
ಜಾಸ್ತಿ ಬ್ಯಾನ್ ಆಗಿರೋದು ನೋಟೆ ಹೊರತು ಚಿಲ್ರೆಗಳು ಆಡಲ್ಲ. 2000 ರೂಪಾಯಿ ಬ್ಯಾನ್ ಆಯ್ತು, 1000 ರೂಪಾಯಿ ಬ್ಯಾನ್ ಆಯ್ತು, 500 ರೂಪಾಯಿ ಬ್ಯಾನ್ ಆಯ್ತು, ನಾವು ಚಿಲ್ರೆ ಆದ್ರೂ ಗಟ್ಟಿಯಾಗಿರ್ತೀವಿ.
ಅಕ್ಕ, ಇದಕ್ಕೂ ನೊಂದ್ಕೋಬೇಡಿ.
ಹಾ
ನೋಟು ಬ್ಯಾನ್ ಆಗ್ಲಿ, ಟ್ಯಾನ್ ಆಗ್ಲಿ, ಅರ್ಧೋಗ್ಲಿ, ಮುದುರೋಗ್ಲಿ, ನೋಟ್ಗಿರೋ ವ್ಯಾಲ್ಯೂನೇ ಬೇರೆ, ಚಿಲ್ರೆಗಿರೋ ವ್ಯಾಲ್ಯೂನೇ ಬೇರೆ. ಇವತ್ತು ಇವನ್ ಇಲ್ಲಿ ಬಂದಿದ್ದಾನಲ್ಲ ಅನಿಲ್ ಸರ್, ನೀವ್ ಇವನಿಗೆ ಚಿಲ್ರೆ ಕೊಟ್ಟು ಕಳ್ಸಿ ಇಸ್ಕೊಂಡ್ಬಿಡ್ತಾನ ಇವನು, ನೋಟೇ ಬೇಕು ಅವನಿಗೆ ಗರಿ ಗರಿ.
ಹಲೋ ಹಲೋ, ಹಾ ಹಾ ಹೌದು, ಎಷ್ಟದನ್ನ ಚಿಲ್ಡ್ರನೆ ಕೊಟ್ಬಿಡಿ, ಒಂದು ಮೂಟೆಗೆ ತುಂಬಿ ನಾವು ಅಲ್ಲಿ ದಿನಸಿ ಅಂಗಡಿಗೋ ಇನ್ನೊಂದು ಅಂಗಡಿಗೋ ಕೊಟ್ಬಿಟ್ಟು ನಾವು ನೋಟ್ ಮಾಡಿಸ್ಕೊತೀವಿ, ತೊಂದ್ರೆ ಇಲ್ಲ ಅಣ್ಣ. ಏನು
ನೀವು ದಿನಸಿ ಅಂಗಡಿಗೆ ಹೋಗಿ ನೋಟ್ ಮಾಡಿಸ್ಕೊಳ್ಳಲ್ಲ, ನೀವು ಹೋಗೋ ಅಂಗಡಿನೇ ಬೇರೆ ಇದೆ.
ಹಾ ಏನು
ನೀವು ಹೋಗ್ತೀರಾ ಅಲ್ಲಿ 90 ಹೊಡಿಯಕ್ಕೆ, ಎಲ್ಲ ಎಲ್ಲ ನೋಡು 90 ಹುಲಿಗಳು ಹೆಂಗ್ ಕೂತಿದ್ದಾರೆ,
ನೀನ್ ಯಾಕಣ್ಣ ಅವ ನೀ
ಎಲ್ಲ ಶುದ್ಧ ಕುಡುಕ ನನ್ ಮಕ್ಳು ನೀವೆಲ್ಲ.
ಏಯ್ ಕುಡುಕ್ರು ಅನ್ಬೇಡ, ಮದ್ಯಪಾನ ಪ್ರಿಯರು ಅನ್ನು.
ಮತ್ತೆ
ಬಾಯ್ಲಿ, ನಿನಗೆ ಅದೂ ಕಷ್ಟ ಆದ್ರೆ ACP ಅಂತ ಕರಿ.
ಏನು ACPನ ನೀವೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ?
ಹೌದು, ಅಲ್ಲ ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಅಫಿಷಿಯಲ್ ಆಗಿ ಇಟ್ಕೊಂಡಿದೀವಿ ನಾವು.
ಅಲ್ಲ, ಕುಡಿಯೋದೇ ಕೆಟ್ಟದ್ದಂತೆ, ಅದಕ್ಕೆ ಅಫಿಷಿಯಲ್ ಹೆಸರು ಬೇರೆ.
ಅಲ್ಲ ಅಲ್ಲ, ಏನು ಇವಳು ಹಿಂಗ್ ಮಾತಾಡ್ತಾವಳೆ? ಇವತ್ತು ಬಾರು ಬಿಜಿಯಾಗಿದ್ರೇನೆ ಸರ್ಕಾರ ಬಿಗಿಯಾಗಿರೋದು. ಆ ಹಲೋ ಹಲೋ ಹಲೋ, ನೀನ್ ಏಡ್ಸ್ಕೊತಿಲ್ಲ 2000 ರೂಪಾಯಿ ನೋಟು, ಅದೆಲ್ಲಿಂದ ಬತ್ತು?
ಎಲ್ಲಿಂದ ಎಲ್ಲಿಂದ?
ಎಲ್ಲಿಂದ ಬತ್ತು? ಎಲ್ಲಿಂದ ಬತ್ತು? ನನಗೇನ್ ಗೊತ್ತು? ಬಾ ಮುಂದಕ್ಕೆ ನಿಂತ್ಕೊ.
ಅಲ್ಲ, ನೀವು ಎಣ್ಣೆ ಯಾಕೆ ಕುಡಿಬೇಕು ಅಂತ?
ಇನ್ನೊಂದು, ಯಾಕೆ ಕುಡಿಬಾರ್ದು ನೋಡು, ನಾವ್ ಎಣ್ಣೆ ಕುಡಿದ್ಬಿಟ್ಟು ಗಂಡ್ ಮಕ್ಳು ರೋಡಲ್ಲಿ ನಡ್ಕೊ ಹೋಯ್ತಿದ್ರೆ ಯಾವ CM PM ಯಾರು ನಮ್ಮ ಮುಂದೆ ನಿಂತ್ಕ ಮಾತಾಡಲ್ಲ.
ಯಾಕೆ?
ವಾಸನೆ ಹೊಡಿತದಲ್ಲ, ಯಾವನ್ ಮಾತಾಡ್ತಾನೆ, ಅವನ್ ಪಾಡಿಗೆ ಅವನಾಯ್ತ, ನಮ್ಮ ಪಾಡಿಗೆ ನಾವ್ ಹೋಯ್ತೀವಿ.
ಅಲ್ಲ, ನನ್ನ ಪ್ರಶ್ನೆ ಒಂದು ಎಂದ್ರೆ, ಎಷ್ಟ್ ಜನ ಎಣ್ಣೆ ಹೊಡಿತೀರಾ ಇಲ್ಲಿ?
ಏನು ಎಲ್ಲ ಹೊಡಿತಾರೆ.
ಲವ್, ನಿಮ್ ಮಕ್ಕದ ಮೇಲೆ ಇನ್ನು ಮೀಸೆನೆ ಬಂದಿಲ್ಲ, ಎಣ್ಣೆ ಹೊಡಿತ್ಯಾ ಅಂದ್ರೆ ಕೈ ಎತ್ತತ್ತೀಯ ನೀನು. ಅಲ್ಲ, ನೀವೆಲ್ಲ ಯಾಕೆ ಎಣ್ಣೆ ಕುಡಿತೀರಾ ಅಂತ? ಎಣ್ಣೆ ಕುಡಿಯೋದ್ರ ಬದಲು ಹಾಲು ಹಾರ್ಲಿಕ್ಸ್ ಕುಡಿದ್ರೆ ಆಗಲ್ವಾ?
ನಮಗೂ ಶಕ್ತಿ ಇದೆ ಹಾಲು ಹಾರ್ಲಿಕ್ಸ್ ಕುಡಿದ್ಬಿಟ್ಟು.
ಅಂದ್ರೆ ಇವಳು ಹೇಳ್ತಾ ಇರೋದು ನಾವು ಎಣ್ಣೆ ಕುಡಿದು ಗಂಡು ಮಕ್ಳು ವೀಕ್ ಆಗ್ಬಿಟ್ಟವಿ, ಇವ್ರ ಹೆಣ್ಮಕ್ಳು ಹಾಲು ಹಾರ್ಲಿಕ್ಸು ತುಪ್ಪ ತಿಂದು ಸ್ಟ್ರಾಂಗ್ ಆಗವ್ರು ಅಂತ ಹೇಳ್ತಾ ಇದ್ಯಾ?
ಕೇಳ್ತೀಯಲ್ಲ ಗುರು, ಇವತ್ತು ಬಿದ್ದನ್ಗೆರೆನಲ್ಲಿ ಇಲ್ಲಿ ಕೂತಿರೋ ಯಾವ ಹೆಣ್ಮಕ್ಳು ಮನೆ ಬೇಡ, ಇಲ್ಲಿ ಕೂತಿರೋ ಪ್ರತಿಯೊಬ್ಬರ ಮನೆಗೂ ಹೋಗು, ಮೊದ್ಲು ನೇತಾಡೋದು ಗಂಡಸ್ರು ಫೋಟೋನೇ. ಯಾಕೆ ಅಂದ್ರೆ ನಾವ್ ಹೆಣ್ಮಕ್ಳು ಚೆನ್ನಾಗಿ ಆರೋಗ್ಯ ನೋಡ್ಕೊಂಡು ಹಾಲು ಹಾರ್ಲಿಕ್ಸ್ ಕುಡ್ಕೊಂಡು ಜಾಸ್ತಿ ವರ್ಷ ಬದುಕ್ತೀವಿ. ನೀವ್ ಅಲ್ಲಿ ಕುಡ್ದು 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 ಮೋರಿಗೆ ಬಿದ್ದು ಸಾಯ್ತೀರಾ.
ಇವಾಗ ನೀನು ಸ್ಟ್ರೆಂತ್ ಆಗಿದ್ಯಾ ಹಾಲು ಹಾರ್ಲಿಕ್ಸ್ ಕುಡ್ದು.
Of course full ಎನರ್ಜೆಟಿಕ್.
ಬೈಲಿ ಬೈಲ್ ಬಾಯ್ ಬೈಲ್ ಹೋಗ ಕಂಬಳಾಡ್ಸ್ಬಿಟ್ಟು ಬಾ.
ಯಾವ ಕಂಬ
ಆಗೋದಿಲ್ಲ ಅಲ್ವಾ?
ಆಗೋಲ್ಲ.
ಅದೇ ನಾವು ಒಂದ್ 90 ಎಣ್ಣೆ ಕುಡಿದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ, ಮನೆ ಅಳ್ಳಾಡ್ತಾ ಇರ್ತದೆ, ಬಿಲ್ಡಿಂಗ್ ಅಳ್ಳಾಡ್ತಾ ಇರ್ತದೆ. ಅಲ್ಲ, ಅವಾಗ್ಲೇ ಏನೋ ಹೇಳದ್ಲು, ಜಾಸ್ತಿ ಫೋಟೋ ನೇತಾಡ್ದೆ ಗಂಡು ಮಕ್ಳದು ಅಂತ.
ಯಾರ್? ಹೌದು,
ಅಲ್ಲ, ಗಂಡು ಮಕ್ಳು ಯಾಕೆ ಬೇಗ ಸತ್ತೋಗ್ಬಿಡ್ತಾರೆ ಅಂದ್ರೆ, ರಾತ್ರಿ ಇವತ್ತು ವಿತೌಟ್ ಮೇಕಪ್ ಅಲ್ಲಿ ಹೆಂಡತಿ ಮಕ ನೋಡ್ಬಿಡ್ತಾರೆ, ಅದಕ್ಕೆ ಬೇಗ ಸತ್ತೋಯ್ತಾರೆ.
ಯಾಕೆ?
ನಮ್ದೇ ತಪ್ಪು ಅದ್ರಲ್ಲಿ.
ಹೆಲೋ, ಹಂಗೆಲ್ಲ ಏನಿಲ್ಲಮ್ಮ.
ಹಾ, ಹಲೋ ಹಲೋ ಬೈಲಿ,
ಇವತ್ತುನು ಫೇಸ್ಬುಕ್ ಅಲ್ಲಿ ನಮ್ಮಕ್ಕ ನೋಡೋದಕ್ಕೇನೆ ಲೈಕ್ ಹಾಕೋದು, ನಿಮ್ಮಕ್ಕಲ್ಲ.
ಹಲೋ, ಈ ಮಖಕ್ ಲೈಕ್ ಹಾಕೋದೇ ನಾವು, ಸರಿನಾ? ಅಲ್ಲ, 30 ರೂಪಾಯಿ ಪಾನಿಪುರಿ ದಿನಕ 300 ಸೆಲ್ಫಿ ತಕೋ ಇವಳೇ ಹಿಂಗ್ ಆಡ್ತಾವಳಲ್ಲ. 3000 ರೂಪಾಯಿ ಎಣ್ಣೆ ಕುಡಿದ್ರು ಹೆಂಡ್ತಿಗೆ ಗೊತ್ತಾಗ್ದಂಗ್ ಮೇಂಟೈನ್ ಮಾಡ್ತೀವಲ್ಲ, ನಮ್ಗೆ ಎಷ್ಟಿರ್ಬೇಡ. ಆ ಏನು ಏನ್ ಹೇಳು ನಿನ್ಗೆ? ನಮ್ ಗಂಡು ಮಕ್ಳು ಯಾಕೆ ಗ್ರೇಟು, ನಮ್ ಗಂಡು ಮಕ್ಳು ಯಾಕೆ ಗ್ರೇಟು ಅಂತ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡು.
ಏನಂತ ಗ್ರೇಟ್ನೆಸ್ ಇದೆ ನಿಮ್ಮ ಹತ್ರ?
ಯಾರಾದ್ರೂ ಒಬ್ಬ ಗಂಡು ಮಗ ಸತ್ತೋಗ್ಬಿಟ್ರೆ, ಇಲ್ಲ ಗಂಡಸರು ಸತ್ತೋಗ್ಬಿಟ್ರೆ, ನಾವ್ ಎಷ್ಟು ನೀಟಾಗಿ ಪ್ರೀತಿಯಿಂದ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಬ್ಯಾನರ್ ಅಲ್ಲಿ ಹಾಕಿಸ್ತೀವಿ.
ಹಾ ಹಾ,
ಯಾವ್ದಾರ ಹೆಣ್ಣು ಮಗಳು ಸತ್ತೋರೆ ಮತ್ತೆ ಹುಟ್ಟಿ ಬಾ ಗೆಳತಿ ಅಂತ ಹಾಕಿಸ್ತಾರ ಇವರು? ಶ್ರದ್ಧಾಂಜಲಿ ಬ್ಯಾನರ್ ಹಾಕ್ಸಿದ್ಯಾ? ಆ
ಅದ್ ಯಾಕ್ ನಾವ್ ಹಾಕಲ್ಲ ಅಂದ್ರೆ, ನಾವೊಂಥರ ಇಂಡಿಪೆಂಡೆಂಟ್ ಸ್ವತಂತ್ರ ಮಹಿಳೆಯರು, ಯಾರಿಲ್ಲ ಅಂದ್ರೂ ಬದುಕ್ತೀವಿ.
ಅಯ್ಯೋಯ್ಯೋ,
ನೀವು ಹಂಗಲ್ಲ, ಅಲ್ಲೋಡ ಗುಂಪು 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 ಗುಂಪಿಲ್ಲ ಅಂತ ಹಂದಿಗಳೇ ಗುಂಪಲ್ಲಿರೋದು.
hello hello hello, that is called friendship.
ಹಾ,
ಅಣ್ಣ, ನೀನ್ ಯಾಕೆ ಚಡ್ಡಿ ಹಾಕ ಬಂದಿದ್ಯಾ?
ಓಹೋ,
ಹೋಗು ಲುಂಗಿ ಸುತ್ಕ ಬಾ. ಅದೆಲ್ಲಿ ಬಿದ್ದಾಗಿದ್ದದು? ಆ ಏನಣ್ಣ? ಆ ಸರಿ ಸರಿ, ಓ
ನೀವು ಕುಡಿಯೋ ದುಡ್ಡು ಸರ್ಕಾರಕ್ಕೆ ಹೋಯ್ತಾಯ್ತಾ?
ಹೋಯ್ತಾಯ್ತಾ, ಸರಿ, ನಾನು ಫೋನ್ ಮಾಡಾಮೇಲೆ ಹೇಳ್ತೀನಿ, ಆಮೇಲೆ ಬಾಣ ಪಂಚ ಹುಡಿಕ ಬರೋಕ್ ಹೋಗು.
ಆದ್ರೂ ಗಿಲ್ಲಿ ನೀನೇನೇ ಹೇಳಮ್ಮ, ನಾವ್ ಹೆಣ್ಮಕ್ಳು ಗ್ರೇಟು, ನಾವೇ ಮೇಲು.
ಆ ಹೆಂಗೆ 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 ಹೆಂಗ್? ನೀವು ಮೇಲಲ್ಲ, ಫೀಮೇಲು, ನಾವಲ್ವ ಮೇಲು?
ಆಮೇಲಲ್ಲ ಕಣೋ, ಮೇಲ್ಗೈ ಎಲ್ಲದ್ರಲ್ಲೂ ಅಂತ.
ಮತ್ತೆ ಹೌದಾ?
ಇವತ್ತು ಇಲ್ಲಿ ಕೂತಿರೋ ಎಲ್ಲಾರ್ ಮನೆಗೂ ಹೋಗು, ಇಲ್ಲಿ ಕೂತಿರೋ ನಮ್ಮೆಲ್ಲ ಅಣ್ಣಂದ್ರನ್ನ ಅಕ್ಕಂದ್ರನ್ನ ಕೇಳು, ಮೊದಲು ಅವ್ರಿಗೆ ಕಾಡ್ತಾ ಇರುವಂತ ಒಂದ್ ನೋವು ಏನ್ ಗೊತ್ತಾ?
ಹಾ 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 ಹಾ
ಹೆಂಗಾದ್ರೂ ಮಾಡಿ ನಮ್ಮ ಹುಡ್ಗಂಗ್ ಒಂದ್ ಹುಡುಗಿ ಹುಡಿ ಕೊಡಿ ಪ್ಲೀಸ್, ನಮ್ಮ ಹುಡುಗಂಗ್ ಒಂದ್ ಹುಡುಗಿ ಕೊಡಿ, ನಮ್ ಫ್ರೆಂಡ್ಗೊಂದ್ ಹುಡುಗಿ ಹುಡಿ ಕೊಡಿ ಅಂತ ನೀವೇ ಹುಡುಕ್ತಿರೋದು. ಯಾವ್ದಾದ್ರೂ ಮನೆಗೆ ಹೋದ್ರೆ ನಮ್ಮ ಹುಡುಗಿಗೊಂದ್ ಹುಡುಗನ್ ಹುಡಿ ಕೊಡಿ ಅಂತ ನಾವ್ ಕೇಳ್ತಿದೀವಾ? ಇಲ್ಲ ತಾನೇ? ಅದಮ್ಮ ಹೆಣ್ಮಕ್ಳಿಗಿರೋ ಡಿಮ್ಯಾಂಡು.
ಇಲ್ಲ ಇಲ್ಲ ಇಲ್ಲ, ಇದನ್ನ ಒಪ್ಕೋಬೇಕು.
ಎಲ್ಲೋದ್ರೂ ಹುಡುಗಿಗೆ ಡಿಮ್ಯಾಂಡ್ ಅಣ್ಣ, ಎಲ್ಲೋದ್ರೂ ಹುಡುಗಿನೇ ಸಿಗ್ತಾ ಇಲ್ಲ, ಹುಡುಗಿನೇ ಸಿಗ್ತಾ ಇಲ್ಲ ಅಂತೀವಿ. ಹೆಣ್ಣು ಮಕ್ಳಿಗೆ ತುಂಬಾ ಡಿಮ್ಯಾಂಡು. ಯಾಕೆ?
ಯಾಕೆ?
ನಿಮ್ ಹುಡುಗಿ ಫೋಟೋ ಕಳಿಸ್ರಿ, ನಾವು ನೋಡ್ಬೇಕು ಅಂದ್ರೆ ಇವರು ಮೊಬೈಲಲ್ಲಿ ಫಿಲ್ಟರ್ ಹಾಕ್ಬಿಟ್ಟು ಡಿಸೈನ್ ಡಿಸೈನ್ ಆಗಿ ಫೋಟೋ ತೆಗೆದು ಕಳಿಸ್ತಾರೆ. ಇವರು ತಾಕತ್ತಿದ್ರೆ ಆಧಾರ್ ಕಾರ್ಡ್ ಅಲ್ಲಿರೋ ಫೋಟೋ ಕಳಿಸ್ಲಿ. ಕಳಿಸು ನೀನು, ನೀನ್ ಆಧಾರ್ ಕಾರ್ಡ್ ಫೋಟೋ ಕಳಿಸಿ ಎಲ್ಇಡಿಗೆ ಹಾಕಿಸ್ತೀನಿ. ಒಬ್ನು ಇರಲ್ಲ ಇಲ್ಲಿ, ಎಲ್ಲ ಓಡೋಗ್ಬಿಟ್ಟಿರ್ತಾರೆ. ಕಳಿಸು ನೋಡುವ.
ಏಯ್ ನನ್ನ ಮಗನೇ, ನೀನ್ ಏನೇ ಹೇಳು, ನಾವು ಕಷ್ಟಪಟ್ಟು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಹೊರಗ್ ಬಿಟ್ಟಿದ್ದಕ್ಕೆ ಬಂದು ಹಾರಾಡ್ತಾ ಇದೀರಾ ನೀವೆಲ್ಲ.
ಆ? ಏನು? ಆ.
ಹೊರಗ್ ಬಿಟ್ಟಿಲ್ಲ ಅಂದಿದ್ರೆ ಅಲ್ಲೇ ಕೊಳ್ತೋಗ್ತಾ ಇದೀರಿ ನೀವೆಲ್ಲ.
ನಾವು ಹುಟ್ಟಿಸ್ತಿಲ್ಲ ಅಂದ್ರೆ ಹೆಂಗೆ ಹೇಳ್ತಿದ್ರಿ? ನೀನು ಮಕ. ಹೇಳು ಮುಂದೆ.
ಅಲ್ಲ ಅಲ್ಲ ಮೇಡಮ್, ಇವ್ರು ಹುಟ್ಟಿಸ್ಬಿಟ್ರೆ ಆಗೋಯ್ತಾ ಗಂಡಸ್ರದು ಕೆಲ್ಸ?
ಆ.
ಅವ್ರನ್ನ ಲಾಲನೆ ಪಾಲನೆ ಮಾಡಿ ಹಂಡು ತೊಳೆದು ಅವ್ರಿಗೆ ಉಣ್ಣಕ್ಕಿಕ್ಕಿ ಇಷ್ಟುದ್ದ ಬೆಳ್ಸಿರೋರು ನಾವು ಹೆಣ್ಮಕ್ಳು ತಾನೇ.
ನೀವು ಲಾಲನೆ ಪಾಲನೆ ಮಾಡಕ್ ತಂದಾಕವ್ನ ಯಾರು?
ನಾವೇ ಗ್ರೇಟು.
ಆ, ನಾವು ತಂದಾಕ್ತೀವಿ, ನೀವು ತಿಂದಾಕ್ತೀರಿ, ಅಷ್ಟ ತಾನೆ?
ಏ ನಾವೇನ್ ತಿಂದಾಕಲ್ಲಪ್ಪ, ಇವತ್ ನಾವೂನು ಕೆಲ್ಸ ಮಾಡ್ತಾ ಇದೀವಿ, ನಾವು ಎಲ್ಲ ಕಡೆ ಹೋಗಿ ದುಡಿತೀವಿ.
ಆ? ಆ. ಏನ ಸೀರಿಯಲ್ ನೋಡ್ಕೊಂಡು ಮನೇಲಿ?
ಹಲೋ, ಏನಿಲ್ಲ, ಸೀರಿಯಲ್ ನೋಡ್ಕೊಂಡ್ ನೋಡ್ಕೊಂಡೆ ವ್ಲಾಗ್ ಮಾಡ್ತಾ ಇದೀವಿ ನಾವ್ ಇವಾಗ.
ಆ? ಆ. ಹೌದೌದು, ಇಲ್ಲ ನಿಜವಾಗ್ಲೂ ಒಂದ್ ಖುಷಿ ಪಡ್ಬೇಕು, ಎಲ್ಲ ಸೀರಿಯಲ್ಲು ಪ್ರೋಗ್ರಾಮು ಟಿವಿನೇ ಬಿಟ್ಬಿಟ್ಟು ಬಂದಿರೋ ಹೆಣ್ಮಕ್ಳಿಗೆ ಒಂದ್ ಜೋರ ಚಪ್ಪಳ ಬರ್ಲಿ.
ಏನು?
ಇನ್ನೊಂದು ಪಾಪ ಬಾರ್ನೆಲ್ಲ ಬಿಟ್ಬಿಟ್ಟು ಬಂದವರಲ್ಲ ನಮ್ ಗಂಡು ಮಕ್ಳು, ಅವಳಿಗೊಂದ್ ಜೋರ ಚಪ್ಪಾಳ ಬರ್ಲಿ.
ಏ ಅವ್ರ ಇಲ್ಲಿರೋರು ಯಾರು ಬಾರ್ ಬಿಟ್ಬಿಟ್ ಬಂದಿಲ್ಲ ಕಣೋ.
ಆ, ಯಾಕೆ?
ಇವತ್ತು ಶಿವರಾತ್ರಿ ಆಗಿದ್ರು ಶಿವನ್ ನೆನೆಸ್ಕೊಂಡು ಒಂದೊಂದ್ 90 ಹೊಡ್ಕೊಂಡೇ ಬಂದಿದಾರ ಅವರು.
ಹೌದೌದು, ಹೌದಾ?
ಇಲ್ಲ ಅಂದ್ರೆ ಈ ಸೌಂಡ್ ಬರ್ತಿರ್ಲಿಲ್ಲ,
ಆ ಸುಕ್ಕ ಕುಡಿದ್ರೆ ಲಿವರ್ ಡಮ್ಮರು, ವಾಟರ್ ಬೇಸರ ಕುಡಿಯಕ್ ಬೇಜಾರು, ಮದ್ಯಪಾನ ಮುಗೆ ಹೊಗೆ, ಜಾಸ್ತಿ ಆದ್ರೆ ಹೊಗೆ ಹೊಗೆ, ಎಣ್ಣೆದಾತ ಸುಖಿ ಭವ.
ಹೌದಲ್ವಾ?